ಈಗ ಏನಂತಂದರೆ, ಮೇಯ್ನಾಗಿ ನಾವು ಇವತ್ತು ಪ್ಯಾನಲ್ ಡಿಸ್ಕಷನ್ಸಲ್ಲಿ ಸುಮಾರು 40ಕ್ಕಿಂತ ಹೆಚ್ಚಿನ ಎಕ್ಸ್ಪರ್ಟ್ಸ್, ಸುಮಾರು 25-30 ವರ್ಷ ಎಕ್ಸ್ಪೀರಿಯನ್ಸ್ ಇರೋರು, ಕಂಪ್ನಿಗಳಿಗೆ ಓನರ್ಗಳಾಗಿರೋರು, ಕಂಪ್ನಿಗಳಿಗೆ ಫಂಡ್ ಮಾಡ್ತಿರೋರು, ಆ ಥರದವ್ರನ್ನ ಕರೆದಿದ್ದೀವಿ ಈ ಪ್ಯಾನಲ್ ಡಿಸ್ಕಷನ್ಸಲ್ಲಿ. ಈ ಪ್ಯಾನಲ್ ಡಿಸ್ಕಷನ್ಸಲ್ಲಿ ಅವರವರ ಚರ್ಚೆ ಇರುತ್ತೆ. ಹುಡುಗರು ಕೇಳೋ ಕ್ವಶನ್ಸ್ಗೆ, ಫ್ಯಾಕಲ್ಟಿ ಕೇಳೋ ಕ್ವಶನ್ಸ್ಗೆ ಆನ್ಸರ್ಸ್ ಕೊಡ್ತಾರೆ. ಸೊ ಹಾಗಾಗಿ ಮನಸ್ಸುಗಳನ್ನ ಸ್ಟಿಮ್ಯುಲೇಟ್ ಮಾಡ್ತಾರೆ. ಎಲ್ಲೋ ಒಂದು ಕಡೆ ಐಡಿಯಾ ಇರುತ್ತೆ, ಏನು ಮಾಡಬೇಕು ಅಂತ ಗೊತ್ತಿರಲ್ಲ ಅವನಿಗೆ, ನೆಕ್ಸ್ಟ್ ಏನು ಮಾಡಬೇಕು ಅಂತ ಗೊತ್ತಾಗೋಂಗೆ ಮಾಡ್ತಾರೆ. ಗೊತ್ತಾದ ಮೇಲೆ ಅದನ್ನು ಹೇಗೆ ಎಕ್ಸಿಕ್ಯೂಟ್ ಮಾಡಬೇಕು, ಪ್ರಾಡಕ್ಟ್ ಲೆವೆಲ್ಗೆ ಹೇಗೆ ತರಬೇಕು ಅನ್ನೋದಕ್ಕೆ ಹೆಲ್ಪ್ ಮಾಡ್ತಾರೆ. ಇದನ್ನೆಲ್ಲನೂ ನಮ್ಮ ಸುಮಾರು 100ಕ್ಕಿಂತ ಹೆಚ್ಚು ಎಕ್ಸಿಬಿಷನ್ ಸ್ಟಾಲ್ಸ್ ಇದೆ. ಅಲ್ಲಿ ಅವರು ಐಡಿಯಾಸ್ನ ಎಕ್ಸಿಕ್ಯೂಟ್ ಮಾಡಿದ್ದಾರೆ. ಅವ್ರು ಒಂದೊಂದು ಸ್ಟಾಲ್ಗೂ ವಿಸಿಟ್ ಮಾಡ್ತಾರೆ. ಕಂಪ್ನಿ ಸ್ಟಾಲ್ಸ್ ಇರುತ್ತೆ, ಆ ಕಂಪ್ನಿಗಳವ್ರು ಏನೇನು ಮಾಡಿದ್ದಾರೆ ಅಂತಿದೆ. ನಮ್ಮದೇ ಅಲುಮ್ನಿಸು ಅವ್ರು ಏನೇನು ಮಾಡಿದ್ದಾರೆ ಅಂತ ಎಕ್ಸಿಕ್ಯೂಟ್ ಮಾಡ್ತಾರೆ. ಸೊ ಎಲ್ಲರ ಜೊತೆಗೆ ಮುಂದಿನ ದಾರಿ ಹೇಗಿರಬೇಕು ಈ ಒಂದು ಕಾನ್ಫ್ಲಿಕ್ಟ್ ಆಗಿರೋ, ಕಾಂಪ್ಲೆಕ್ಸ್ ಆಗಿರೋ ವರ್ಲ್ಡಲ್ಲಿ. ಈಗ ಎಲ್ಲರೂ ನಾವು ಲೋಕಲಾಗಿ ಏನು ಮಾತಾಡೋದು, ಎಲ್ಲ ವರ್ಲ್ಡ್ ಲೆವೆಲಲ್ಲಿ, ಗ್ಲೋಬಲ್ ಲೆವೆಲಲ್ಲಿ ಮಾತಾಡ್ತೀವಿ. ಗ್ಲೋಬಲಲ್ಲಿ ಯಾವ ರೀತಿ ಆಪರ್ಚುನಿಟೀಸ್ ಇದೆ ಗ್ಲೋಬಲ್ ಲೆವೆಲಲ್ಲಿ, ಆ ಆಪರ್ಚುನಿಟೀಸ್ನ ಹೇಗೆ ನಾವು ಅಕ್ವೈರ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನೇರವಾಗಿ ಚರ್ಚೆಗಳು ನಡೆಯುತ್ತೆ. ಈ ಚರ್ಚೆಗಳಾದಮೇಲೆ ನೆಟ್ವರ್ಕಿಂಗ್ ಆಗುತ್ತೆ. ಆಮೇಲೆ ಎವ್ರಿ ಸ್ಟೂಡೆಂಟ್, ಫ್ಯಾಕಲ್ಟಿ ಅವರು 2 ಡೇಸ್ ಆದಮೇಲೆ ಒಂದು ರಿಪೋರ್ಟ್ ಮಾಡ್ತಾರೆ, ಅವ್ರಿಗೆ ಏನು ಬೇಕು, ಮುಂದೆ ಯಾವ ಥರ ಅಸಿಸ್ಟೆನ್ಸ್ ಬೇಕು ಅಂತ. ಸೊ ಅದಕ್ಕೂ ಕೂಡ ನಮ್ಮ ಕಾಲೇಜಿನ ಮುಖಾಂತರ ನಾವು ಅವ್ರಿಗೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ನಾವು ಬಿಐಟಿಯಲ್ಲಿ 23 ಮತ್ತು 24ನೇ ತಾರೀಕಿನಂದು Industry Academia Alumni Integration Summit 2024 ಅಂತಕ್ಕಂಥ ಪ್ರೋಗ್ರಾಮನ್ನು ಮಾಡ್ತಾ ಇದ್ದೀವಿ. ಈ ಪ್ರೋಗ್ರಾಮಲ್ಲಿ ಬಹುಶಃ ನೀವು ತಿಳ್ಕೊಂಡಂಗೆ ಇಂಡಸ್ಟ್ರಿ ಮತ್ತು ಅಕಾಡೆಮಿಯ ಮತ್ತು ಅಲ್ಯೂಮಿನಿ ಇಂಟಗ್ರೇಷನ್ ಅಂತ ತ್ರೀ ಟರ್ಮಿನಾಲಜೀಸ್ ಇದೆ. ಒಂದು ಕಡೆ ಅಕಾಡೆಮಿಕ್ಸ್ ಬರುತ್ತೆ, ಇನ್ನೊಂದು ಕಡೆ ಇಂಡಸ್ಟ್ರೀಸ್ ಇರುತ್ತೆ. ಎರಡನ್ನು ನಾವು ಸೇರಿಸ್ಬೇಕಾದ್ರೆ what is the role of alumnis ಅಂತಕ್ಕಂಥದ್ದು, ಅಲ್ಯೂಮಿನಿ ನೆಟ್ವರ್ಕಿಂದ ನಾವು ಇಂಡಸ್ಟ್ರಿ ಮತ್ತು ಅಕಾಡೆಮಿಯ ರಿಲೇಷನ್ಸನ್ನು ಹೇಗೆ ಬೆಳೆಸ್ತಕ್ಕಂಥದ್ದು ಅಂತಕ್ಕಂಥದ್ದು ಈ ಒಂದು ಫಂಕ್ಷನ್ನ ಒಂದು ಪ್ರಮುಖ ಅಂಶ. ನಾವು ನಮ್ಮ ಕಾಲೇಜಿನಲ್ಲಿರ್ತಕ್ಕಂಥ, ನಮ್ಮ ಕಾಲೇಜಿನಲ್ಲಿ ಓದಿ ಮುಗಿಸಿ ಒಳ್ಳೆ ಪೊಸಿಷನಲ್ಲಿರ್ತಕ್ಕಂಥ ಅಲ್ಯೂಮಿನಿಸನ್ನು ಕರೆಸಿ, ಅವರು ನಡೆದು ಬಂದ ದಾರಿ, ಅವರ ಜೀವನ ಮಟ್ಟ ಹೇಗೆ ಸುಧಾರಿಸಿದ್ದಾರೆ, ಸಮಾಜದಲ್ಲಿ ಯಾವ ಹಂತದಲ್ಲಿದ್ದಾರೆ ಅಂತೇಳಿ ತಿಳಿಸಿ, ಅವರನ್ನು ನಾವು ಬಳಸಿಕೊಂಡು ನಮ್ಮ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿ, ಇಂಡಸ್ಟ್ರೀಸ್ ಮತ್ತು ಅಕಾಡೆಮಿಕ್ಸ್ ಇರ್ತಕ್ಕಂಥ ಮಧ್ಯೆ ಇರ್ತಕ್ಕಂಥ ಗ್ಯಾಪನ್ನು ಕಡಿಮೆ ಮಾಡಿ ಒಂದು ಸಂಬಂಧವನ್ನು ಬೆಳೆಸ್ತಕ್ಕಂಥದ್ದೇ ಈ ಒಂದು ಫಂಕ್ಷನ್ನ ಮುಖ್ಯ ಉದ್ದೇಶ ಅಂತ ನಾನು ತಿಳಿಸ ಬಯಸ್ತೇನೆ.
ಈ ಸಮ್ಮಿಟ್ದು ಉದ್ದೇಶ ಏನಿದೆ ಅಂತ ಅಂದರೆ, ಇಂಡಸ್ಟ್ರಿ ಹಾಗೂ ಅಕಾಡೆಮಿಯಾದ ಒಂದು ಕೊಲಾಬರೇಟಿವ್ ಸಮ್ಮಿಟ್ ಆಗಿದ್ದು, ಇಲ್ಲಿ ಇಂಡಸ್ಟ್ರಿಯವರು ಬಂದು ಅವ್ರಿಗೆ ರಿಕ್ವೈರ್ಡ್ ಸ್ಕಿಲ್ ಸೆಟ್ಸ್ ಏನಿದೆ ಅಥವಾ ಈಗ ರಿಕ್ವೈರ್ಡ್ ಸ್ಕಿಲ್ ಸೆಟ್ಸ್ ಏನು ಅವಶ್ಯಕತೆ ಇದೆ, ಅಕಾಡೆಮಿಯವರು ಏನು ಸ್ಕಿಲ್ ಸೆಟ್ಸ್ಗಳನ್ನ ಅವರು ಅಳವಡಿಸ್ಕೋಬೇಕು, ಅವರ ಸಿಲೆಬಸ್ಗಳಿರ್ಬೋದು, ಅವ್ರದ್ದು ಪಾಠ ಪ್ರವಚನಗಳಲ್ಲಿ ಏನು ಸ್ಕಿಲ್ ಸೆಟ್ಸ್ಗಳನ್ನ ಅಳವಡಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಈ ಮಾಹಿತಿ ಯಾಕೆ ಮುಖ್ಯವಾಗುತ್ತೆ ಅಂದರೆ, ಈ ಒಂದು ಪ್ರಪಂಚ ತುಂಬ ಫಾಸ್ಟ್ ಚೇಂಜಿಂಗ್ ಪ್ರಪಂಚ. ಇವಾಗ ಈ ಟೆಕ್ನಾಲಜಿ ಬರ್ತಾ ಇರೋದ್ರಿಂದ ತುಂಬ ಬೇಗ ಬೇಗ ಟೆಕ್ನಾಲಜಿ ಕೂಡ ಚೇಂಜ್ ಆಗ್ತಾ ಇರುತ್ತೆ. ಇವತ್ತಿನ ಟೆಕ್ನಾಲಜಿ 4 ವರ್ಷ ನಮ್ಮ ಹುಡುಗರು ಇಂಜಿನಿಯರಿಂಗ್ ಮುಗಿಸಿ ಪಾಸ್ ಆಗೋ ಅಷ್ಟರಲ್ಲಿ ಅಥವಾ MBA ಮುಗಿಸಿ ಪಾಸ್ ಆಗೋ ಅಷ್ಟರಲ್ಲಿ ಆ ಟೆಕ್ನಾಲಜಿ ಔಟ್ಡೇಟೆಡ್ ಆಗುತ್ತೆ. ಸೊ ಈ ಒಂದು ನಿಟ್ಟಿನಲ್ಲಿ ಇಂಡಸ್ಟ್ರೀಲಿ ಯಾವ ರೀತಿ ಟೆಕ್ನಾಲಜಿ ಇದೆ, ಆ ಟೆಕ್ನಾಲಜಿಗಳನ್ನ ಹೇಗೆ ಕಲಿಬೇಕು, ನೀವು ಆಚೆ ಬಂದಾಗ, ಅಂದರೆ ನೀವು ಒಂದು ಕೋರ್ಸ್ನ ಕಂಪ್ಲೀಟ್ ಮಾಡಿ ಹೊರಗಡೆ ಬಂದಾಗ ಎಷ್ಟು ರಿಲೆವೆಂಟ್ ಆಗುತ್ತೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ BIT industry ಅಕಾಡೆಮಿಯ ಅಲ್ಯೂಮಿನಿ ಸಮ್ಮಿಟ್ 2024ನ್ನು ಆಯೋಜಿಸಿದೆ. Thank you.
ಇಂಡಸ್ಟ್ರಿಯಿಂದ ಮತ್ತು ನಮ್ಮ ಅಲ್ಯೂಮಿನೈ, ಪಾಸ್ಡ್ ಔಟ್ ಸ್ಟೂಡೆಂಟ್ಸು ಮತ್ತು various companies, they participated in this particular summit 2024. Industry ಎಲ್ಲಿದೆ, ನಮ್ಮ ಓದ್ ಯಾವ ಕಡೆಗಿದೆ, ನಮ್ಮ ಕರಿಕುಲಮ್ ಯಾವ ಕಡೆಗಿದೆ, ಅದನ್ನು ಏನು ಗ್ಯಾಪ್ ಇದೆ, ಅದನ್ನು ಹೆಂಗೆ ಅಡ್ರೆಸ್ ಮಾಡಬೇಕು ಅಂತ ಬಂದಿರೋಂಥ ಸ್ಪೀಕರ್ಸು ಆಲ್ ರಿನೌಂಡ್ ಸ್ಪೀಕರ್ಸ್ನ ಬರ್ತಾ ಇದ್ದಾರೆ. ಒಂದು 10 ಜನ ರಿನೌಂಡ್ ಸ್ಪೀಕರ್ಸ್ ಬರ್ತಾ ಇದ್ದಾರೆ, and they are going to make aware of the industry and the curriculum to the students. ಈ 2 ದಿನದಲ್ಲಿ ನಡೆಯುತ್ತಾ ಇದೆ. ಇದಕ್ಕೆ ನಮ್ಮ ರಾಜ್ಯ ಒಕ್ಕಲಿಗ ಸಂಘದ ಮ್ಯಾನೇಜ್ಮೆಂಟು ತುಂಬ ತುಂಬ ಸಹಕಾರ ಕೊಟ್ಟಿದೆ. ಅವ್ರಿಗೆ ಧನ್ಯವಾದ ತಿಳಿಸ್ತೇವೆ.
ಈ ಕಾರ್ಯಕ್ರಮದಲ್ಲಿ 100ಕ್ಕೂ ಹೆಚ್ಚು ಸ್ಟಾಲ್ಗಳಿದೆ. ಇದರಲ್ಲಿ ಬಹುತೇಕ ನಮ್ಮ ವಿದ್ಯಾರ್ಥಿಗಳಿದೆ. ವಿದ್ಯಾರ್ಥಿಗಳು ಅವರ ಪ್ರಾಜೆಕ್ಟ್ ವರ್ಕ್ಗಳು, ಅದರಲ್ಲಿ ಬೆಸ್ಟ್ ಪ್ರಾಜೆಕ್ಟ್ಸ್ನೆಲ್ಲ ಶಾರ್ಟ್ ಲಿಸ್ಟ್ ಮಾಡಿ ಅದನ್ನು ಇಲ್ಲಿ ಡಿಸ್ಪ್ಲೇ ಮಾಡಿದ್ದೀವಿ. ಜೊತೆಗೆ ಬೇರೆ ಬೇರೆ ಕಂಪ್ನಿಗಳು, ಒಳ್ಳೊಳ್ಳೆ ಟಾಪ್ ಕಂಪ್ನೀಸ್ ಎಲ್ಲ ಬಂದು ಅವ್ರ ಪ್ರಾಡಕ್ಟ್ಸ್ನ ಮತ್ತು ಎಜುಕೇಷನ್ ಪ್ರಾಡಕ್ಟ್ಸ್ ಇರುತ್ತಲ್ಲ, ಅದ್ರ ಬಗ್ಗೆ ಡಿಸ್ಪ್ಲೇ ಎಲ್ಲ ಇಲ್ಲಿ ಮಾಡಿದ್ದಾರೆ. ಇದರಿಂದ ವಿದ್ಯಾರ್ಥಿಗಳಿಗೂ ಅನುಕೂಲ ಆಗುತ್ತೆ. ಸಪೋಸ್ ಒಬ್ಬ ಹೈಯರ್ ಸ್ಟಡೀಸ್ಗೆ ಹೋಗಬೇಕು ಅಂದರೆ ಅವ್ನಿಗೆ ಇಲ್ಲೇ ಮಾಹಿತಿ ಸಿಗ್ತಾ ಇದೆ. ಅಥವಾ ಮುಂದೆ ವಿದ್ಯಾಭ್ಯಾಸ ಮುಗಿದ ತಕ್ಷಣ ಏನು ಮಾಡಬೇಕು, ಸ್ಟಾರ್ಟಪ್ಸ್ ಬಗ್ಗೆ ಇನ್ಫಾರ್ಮೇಷನ್ ಸಿಗ್ತಾ ಇದೆ. ಸೊ ಈ 100 ಸ್ಟಾಲ್ಗಳಲ್ಲಿ ಬಹುತೇಕ ಸ್ಟಾಲ್ಗಳು ಹೊರಗಡೆಯಿಂದ ಬಂದಿರೋದು ವಿದ್ಯಾರ್ಥಿಗಳಿಗೆ ಭಾಳ ಅನುಕೂಲ ಆಗ್ತಾ ಇದೆ.
BIT MBA department ಅವರು ವಿಲ್ಕಾರ್ಟ್ ಜೊತೆ ಒಂದು MOU sign ಮಾಡಿದ್ವಿ. ಸೊ ಏನಕ್ಕೆ ಅಂದರೆ, basically we would need lot of new talents to explore ಆ ಮಾರ್ಕೆಟ್. ಸೊ ಅದಕ್ಕೋಸ್ಕರ ಅದೊಂದು ಇದು ಮಾಡ್ಕೊಂಡಿದ್ದೀವಿ. ವಿಲ್ಕಾರ್ಟ್ ಬಗ್ಗೆ ಹೇಳಬೇಕು ಅಂದರೆ, we are a B2B e-commerce supply chain management company. So started in 2018. <clears throat> So ನಾವು ಈ ಹಳ್ಳಿಗಳ ಕಿರಾಣ ಸ್ಟೋರ್ಸ್ ಇರುತ್ತಲ್ಲ, we supply all commodities to their doorstep. So ಏನಾಗ್ತಿತ್ತು ಮುಂಚೆ, ಹಳ್ಳೀಲಿ ಅಂಗಡಿಗಳು ಹೋಬ್ಳಿ ಲೆವೆಲಿಗೆ ಬಂದೆಲ್ಲ ಸ್ಟಾಕ್ಸ್ ತೊಗೊಂಡೋಗ್ಬೇಕಿತ್ತು. ಸೊ ವಿಲ್ಕಾರ್ಟ್ ಬಂದಮೇಲೆ ಏನಾಗಿದೆ ಅಂದರೆ, ಅವ್ರ ಫೋನಲ್ಲಿ ಆರ್ಡ್ರ್ ತೊಗೋತೀವಿ, it is delivered next day to the doorsteps. So ಇದೊಂದೇನು ಗ್ಯಾಪ್ ಇತ್ತು, ಅದು ಗ್ಯಾಪ್ ಕ್ರಿಯೇಟ್ ಆಗಿದೆ. ಕ್ರಿಯೇಟ್ ಏನಾಗಿತ್ತು, <clears throat> we have solved it ನಾವು. So currently we are operating in Karnataka. We have expanded our wings in Andhra, Tamil Nadu, Telangana. So we are growing big. So when we are growing big, we need more young team. So I think this MOU will help us in getting those talents.
I'm Sushma Dikoti. I'm from MBA department. I'm really happy to be a part of this group and to represent this group. And thank you for MBA department for providing me this opportunity.
So we are representing a group called SLP Group of Plastic Recycling Solutions. In accordance with them, I'm replaced. These are all the manufactured by the SLP Group. These are all the plastic granules, so which are purely recycled. There are no new plastic in this. There are no new plastic added in this. So there are different types of Plastic products. So we handle the PP, plastic HD low density product and high density product we'll handle in our company under MLP, multi-layer pouching system. So here we have a large products. These are called as PP products, where the PP products are used as a high density product because the durability of the product is high. So here we use PP products in the manufacturing of car bumpers, dashboards, and high quality plastic items like chairs, tables, etc. and all. So these are the low plastic. Additional durability of the product by adding it to the construction of road. While the construction of road, the durability of the road to maintain the durability of the road, the plastic will be added. So it acts as a rubber and the plastic also. So why it will be the mixture of tar and the plastic. So it's been used as a building blocks. Example, the footpath blocks. It is used as an ACP sheets, etc. and all.
Powered by Public Next in collaboration with Bengaluru Institute of Technology.